ನಯನ್ ಭಾರ್ಗವ ನ್ಯೂಸ್ಗೆ ಸ್ವಾಗತ. ಮುಖ್ಯಾಂಶಗಳು. ಅಕ್ಷರ ಕಲಿಸಿದ ಗುರುಗಳಿಗೆ ಗುರುವಂದನೆ. ಗುರುಗಳ ಋಣ ತೀರಿಸಲಾಗದು, ವಿದ್ಯಾರ್ಥಿಗಳ ಪ್ರೀತಿ ದೊಡ್ಡದು. ವಾರ್ತೆಗಳನ್ನು ಓದುತ್ತಿರುವವರು ದಿವ್ಯಾ. ಗುರು ಎಂದರೆ ಬೆಳಕು, ಶಿಷ್ಯ ಎಂದರೆ ಆ ಬೆಳಕನ್ನು ತನ್ನೊಳಗೆ ಹೊತ್ತು ಸಾಗುವ ದೀಪ. ಅಂತಹ ದೀಪಗಳಂತೆ ಬದುಕಿನಲ್ಲಿ ಬೆಳಗಿರುವ 2005-6ನೇ ಸಾಲಿನ ಎಸ್ಎಸ್ಎಲ್ಸಿ ಹಿರಿಯ ವಿದ್ಯಾರ್ಥಿಗಳು ತಮ್ಮ ಬದುಕಿನ ಬೆಳಕಾದ ಗುರುಗಳಿಗೆ ಭಕ್ತಿಯಿಂದ ತಲೆಬಾಗಿ ಗೌರವಿಸಿದ ಅಪರೂಪದ ಕ್ಷಣ ಮುದ್ದೇಬಿಹಾಳ ತಾಲೂಕಿನ ಕೋಳೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮೂಡಿಬಂದಿತು. ಅಕ್ಷರ ಕಲಿಸಿದ ಗುರುಮಾತೆ, ಗುರುಪಿತೃಗಳನ್ನು ಪುಷ್ಪಗಳ ದಾರಿಯಲ್ಲಿ ವೇದಿಕೆಯತ್ತ ಕರೆತಂದು ಪುಷ್ಪವೃಷ್ಟಿ ಮಾಡಿ ಗೌರವಿಸುವ ದೃಶ್ಯ ಕಣ್ಣಿಗೆ ಮಾತ್ರವಲ್ಲ, ಹೃದಯಕ್ಕೂ ನೀರು ಹಾಕಿದಂತಿತ್ತು. ಜೀವನದ ಪಾಠ ಹೇಳಿದ ಗುರುಗಳ ಮುಂದೆ ನಿಂತು ಹಿರಿಯ ವಿದ್ಯಾರ್ಥಿಗಳು ವಿಧೇಯತೆಯಿಂದ ನಮಿಸಿ, ನಾವು ಇಂದು ಏನಾಗಿದ್ದೇವೋ ಅದಕ್ಕೆ ಕಾರಣ ನೀವೇ ಎಂದು ಹೇಳಿದ ಆ ಕ್ಷಣಗಳು ಸಭೆಯನ್ನು ಮೌನದಲ್ಲಿ ಕಟ್ಟಿಹಾಕಿದವು. ಗುರುವಂದನೆ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಮುಖ್ಯ ಶಿಕ್ಷಕ ಹಾಗೂ ನಿವೃತ್ತ ಬಿಇಒ ವಿವೈ ದೇವನಗಾವಿ ಹಾಗೂ ನಿವೃತ್ತ ಶಿಕ್ಷಕರಾದ SF Jalihal, LL Lamani, BS Patil, HY Madivalar, AH Biradar, SS Keragunda, doctor MS Katti, RN Patil ಸೇರಿದಂತೆ ಹಲವರು ವೇದಿಕೆಯಲ್ಲಿ ಗುರುಭಾವದ ಶಕ್ತಿಯನ್ನು ಸ್ಮರಿಸಿ, ಗುರುಗಳ ಋಣ ತೀರಿಸಲಾಗದು, ಆದರೆ ಶಿಷ್ಯರು ಒಳ್ಳೆಯ ಮನುಷ್ಯರಾಗಿ ಬದುಕಿದಾಗಲೇ ನಮ್ಮ ಬದುಕಿಗೆ ಅರ್ಥ ಸಿಗುತ್ತದೆ. ನಿಮ್ಮ ಮಕ್ಕಳಿಗೂ ಗುರುಭಕ್ತಿ, ಸಂಸ್ಕಾರ ಕಲಿಸಿ, ಅದೇ ನಿಮ್ಮ ನಿಜವಾದ ಸಂಪತ್ತು ಎಂದು ಮನಮುಟ್ಟುವಂತೆ ಹೇಳಿದರು. ನಾವು ನಿಮ್ಮನ್ನು ಹೊಡೆದಿದ್ದರೂ ಅದು ದ್ವೇಷದಿಂದಲ್ಲ, ನಿಮ್ಮ ಭವಿಷ್ಯಕ್ಕಾಗಿ. ಇಂದು ನೀವು ಉನ್ನತ ಸ್ಥಾನಗಳಲ್ಲಿದ್ದೀರಿ ಎಂದರೆ ಅದು ಗುರು ಶಿಷ್ಯ ಸಂಬಂಧದ ಗೆಲುವು ಎಂದು ಕಣ್ಣು ಒದ್ದೆ ಮಾಡುವ ಮಾತುಗಳನ್ನಾಡಿದರು.
ಏನಾಗ್ತದೆ, ಮೊದಲ ಹೋರಾಟ ಇಳಿತೇವೆ. ವಿಪರ್ಯಾಸ ಶಿಕ್ಷಣ ಕೊಡಬೇಕಾಗಿದೆ. ಒಳ್ಳೆಯ ರೀತಿ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ನಮ್ಮ 2005-6ನೇ ಶಾಲೆ ವಿದ್ಯಾರ್ಥಿಗಳಿಗೆ ನಾವೆಲ್ಲರೂ ಮನಸ್ಸಿನಲ್ಲಿ ಇರಬೇಕಾದ್ರೆ ನಾನು ಒಬ್ಬನೇ ಕಾರಣ ಅಲ್ಲ, ನನ್ನ ಹಿಂದೆ ಎಲ್ಲ ನನ್ನ ಸಹೋದ್ಯೋಗಿಗಳು, ಮಿತ್ರಗಳು ಇದ್ದಾರೆ. ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಣೆ. ಎಷ್ಟೇ ಪದವಿ ಪಡೆದ್ರು ಗುರುಗಳಿಗೆ ಶಿಷ್ಯರೇ ಅವರು. ಹಾಗೆ ನಾವು ಎಷ್ಟೇ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದ್ರು, ಏನೇ ಮಂತ್ರಿ ಮಹೋದಯ ಆದರೂ ಕೂಡ ನಾವು ತಂದೆ ತಾಯಿಗಳಿಗೆ
ಗುರುಗಳ ಸನ್ಮಾನ, ಗುರುಗಳ ಸನ್ಮಾನ, ಪ್ರೀತಿ, ಹೂಗುಚ್ಛ, ಅಭಿಮಾನ, ಇದೇ ಹೆಸರು ಮಾಡಿ. ಇದನ್ನ ನಾವೆಂದೂ ಮರೆಯಕ್ಕೆ ಆಗಲ್ಲ. ಆದ್ರೆ ಒಂದು ಹೇಳ್ತೇನಪ್ಪ ಅಂದ್ರೆ, ನೀವೇನು ಮಾಡಿರಲ್ಲ, ಇದನ್ನ ನಿಮ್ಮ ಮಕ್ಕಳಿಗೆ ಶಾಲೆಯೊಳಗೆ ನಿಮ್ಮ ಏನು ಅದರ ನೀವು ಯಾವ್ದು BDO ಇರಲಿ ಅಥವಾ FDC ಇರಲಿ ಅಥವಾ ಕ್ಯಾಶಿಯರ್ ಇರಲಿ, ಮ್ಯಾನೇಜರ್ ಇರಲಿ, ಏನೇ ಇರಲಿ, ಅಲ್ಲಿ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಡ್ರಿ, ಒಳ್ಳೆಯ ಒಂದು ಶಿಕ್ಷಣ ಕೊಡ್ಸ್ರಿ, ಕೊಡ್ಸ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಏನಪ್ಪ ಅಂದ್ರೆ ರೀತಿ ತಂದೆ ತಾಯಿಗಳ ಸೇವೆ ಮಾಡಿರಿ, ಮಾತಾಪಿತರನ್ನ ನೀವು ಸೇವೆ ಮಾಡ್ರಿ. ಅವರ ಕಾಲಲ್ಲೇ ಸ್ವರ್ಗ ಇದೆ. ಯಾರು ಅಪ್ಪ ಅವನ್ನ ಒದ್ದು ಬಡ್ದು ಹೊಕ್ಕಿರಿ, ನಾಳೆ ಅವ್ರ ಮಕ್ಕಳು ನಿಮ್ಮ ಮಕ್ಕಳು ನಿಮಗೂ ಹಂಗೆ ಮಾಡ್ತಾರೆ. ಇದು ನಿಜವಾದ ಮಾತು. ತಾಯಿಗಳ ಮನಸ್ಸು ನೋಯಿಸಿದೆ, ಅವರ ಪ್ರೀತಿಯನ್ನು ಸಂಪಾದಿಸಿ, ಅವರ ಒಂದು ಆಹಾರ ವಿಹಾರ ಬಗ್ಗೆ ಚರ್ಚೆ ಮಾಡಿ, ಅವರ ಸಂರಕ್ಷಣೆ ಮಾಡಿ.
ನಿಮ್ಮ ಜೀವನವನ್ನ ಸಾಗಿಸಬೇಕಂತ ನಾನು ಒತ್ತಾಯಪೂರ್ವಕವಾಗಿ ಹಿಂದೂ ಹೇಳಿದ್ದೇನೆ, ಮುಂದೂ ಹೇಳುತ್ತೇನೆ, ಈಗಲೂ ಹೇಳ್ತಾ ಇದ್ದೇನೆ. ಮಕ್ಕಳಿಗೆ ನಾವು ಏನು ಮಾಡಬೇಕು ಮುಂದೆ? ಈಗ ಎಷ್ಟೋ ಜನ ನಮ್ಕಿಂತ ಜಾಸ್ತಿ ನಾವು ಕಲ್ತೀವಿ ಹಿಂದಕ್ಕೆ, ಆಯ್ತು ಬಿಡು, ನಮಗೇನ ರಟಾಯಕ ಬರ್ತಿದ್ರ, ಅದಕ್ಕಿಂತ ಜಾಸ್ತಿ ನೀವು ಕಲ್ತೀರಿ, MA ಆಗಿರಿ, MSc ಆಗಿರಿ, ಎಲ್ಲ ಮಾಡಿರಿ. ಆದರೆ ನೀವು ಯಾವುದೇ ವೃತ್ತಿಯಲ್ಲಿ ಇರಲಿ, ಇದು ಕೀಳು ಮೇಲು ಅನ್ನಾರ್ದೆ ಎಲ್ಲ ವೃತ್ತಿಯನ್ನು ನೀವು ಸಮನಾಗಿ ಅಂತ ತಿಳ್ಕೊಂಡು ನಿಮ್ಮಲ್ಲಿರುವಂಥ ಮೌಲ್ಯವನ್ನು ಕಾಪಾಡಿಕೊಂಡು ಮುಂದೆ ನಿಮ್ಮ ಜೀವನದಲ್ಲಿರುವಂತಹ ಆಗುಹೋಗುಗಳನ್ನು ಸಮರ್ಥವಾಗಿ ಎದುರಿಸಿಕೊಂಡು ನಿಮ್ಮ ಜೀವನವನ್ನು ಸಾಗಿಸಬೇಕು.
ಅನಿಸ್ತೀನಪ್ಪ ಅಂತಂದ್ರೆ, ಅನೇಕ ವಿದ್ಯಾರ್ಥಿಗಳು ನನಗೆ ಸಿಗ್ತಾರೆ, ಮಾತಾಡಿಸ್ತಿರ್ತಾರೆ. ಇವಾಗ ಕೂಡ ನನಗೆ ಅನೇಕ ವಾಟ್ಸಪ್ನಲ್ಲಿ ಎಲ್ಲ ಇಲ್ಲಿ ಇದ್ದಾರೆ ಈ ಸ್ಕೂಲ್ನಲ್ಲಿ. ನಾನು ಈ ಊರಿಂದ ಎಲ್ಲ ಬಿಡ್ತಿರ್ತಾರೆ, ನನಗೆ ಇನ್ನೂ ಊರಿಂದ ನೆನಪು ಬರ್ತಿರ್ತದೆ. ಏನಪ್ಪ ಮಕ್ಕಳು ಬಿಟ್ಟೆ, ನಾ ಬಿಟ್ಟು ಯಾಕೆ ಚಿಕ್ಕಿಯಲ್ಲಿ ಹೋಗ್ಬಾರ್ದಂತಿತ್ತು ನನಗೆ. ಇಲ್ಲಿ 15 ವರ್ಷ ಮಾಡಿದ್ದೆ, ಕೋಟಿಗಟ್ಟಲೆ ಗಳಿಸಿರ್ಬೋದು ಇವತ್ತಿನ ದಿನ ನಾನು. ಆದ್ರೆ ನನ್ನ ವಿದ್ಯಾರ್ಥಿಗಳೇ ನಾನು. ಯಾಕಂದ್ರೆ ನನ್ನ ಮನೆಯಲ್ಲಿ ಮನೆ ಕಾರ್ಡ್ ಕೊಡಕ್ಕೆ ಬಂದಾಗ, ಕಾಲು ಬಿದ್ದಾಗ ನನ್ನ ಮಗ ನನ್ನ ಮಗಳು ಹೇಳಿದ್ರು, ಅಪ್ಪ ಇವ್ರು ಕಾಲು ಬೀಳ್ತಾರಲ್ಲ, ಇವ್ರು ನಮ್ಮ ಶಾಲೆಗೆ ಬಿಡೋದಿಲ್ಲ ಯಾರು. ಇಲ್ಲ, ನಾವು ಅವಾಗಿನ ಕಲ್ಸಿದ ಹುಡುಗರೇ ಹಂಗೆ ಅದಾರ ಅಂತ ಹೇಳಿ. ಈಗಿನ ಹುಡುಗರು ಯಾರು ಬಿಡೋಲ್ಲಪ್ಪ, ನನ್ನ ಹುಡುಗರು ಹಂಗೆ ಅದಾರ ವಿದ್ಯಾರ್ಥಿಗಳು ಅಂತ ಹೇಳಿದೆ ನಾನು. ಅವ್ರು ಗಾಬರಿಯಾಗಿ ನೋಡ್ತಿದ್ದಾರೆ ನನ್ನ ಮನೆಯಲ್ಲಿ, ನನ್ನ ಮಗಳು ಮತ್ತು ನನ್ನ ಮಗ. ಯಾಕಂದ್ರೆ ಆ ಒಂದು ನಮ್ಮ ಇದೇ ನಾವು ಎಷ್ಟು ಲಕ್ಷ ಕೋಟಿಗಟ್ಟಲೆ ಗಳಿಸಿದ್ರು ಇದು ಕೋಟಿ ಆಸ್ತಿ ನಮ್ಮದೇ ವಿದ್ಯಾರ್ಥಿ. ನಿಮ್ಮ ಫೋಟೋಗಳು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಬರಬಾರ್ದು ನಾನು ವಾಟ್ಸಪ್ನಲ್ಲಿ ಅನ್ನೋದು ನನ್ನ ಆಸೆ. ಒಳ್ಳೆ ರೀತಿಯಿಂದ ಬಾಳಿ, ನೀವು ಹೆಸರು ಗಳಿಸ್ರಿ, ಅದೇ ನನ್ನ ಆಸ್ತಿ ಅಂತ ತಿಳ್ಕೊಂಡು ನಾನು ಎರಡು ವಾರ ಭಾಷಣ ಮುಗಿಸ್ತೀನಿ.
ಸಂಪರ್ಕಕ್ಕೆ ತೆಗೆದುಕೊಂಡು ಬಂದು ಅವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿರ್ತಕ್ಕಂತಹದ್ದು ಸ್ತುತ್ಯಾರ್ಹವಾದಂತಹದ್ದು. ಅದಕ್ಕೆ ನನ್ನ ಅಭಿನಂದನೆಗಳು.
ಉದ್ಯೋಗ ಪಡ್ಕೊಂಡಿದೆ ಅಂದ್ರ ಇಲ್ಲಿ ಕೊಟ್ಟೂರು ಬಸವಣ್ಣನ ಆಶೀರ್ವಾದ.
ಆ ಬಳ್ಳಾರಿ ಕೊಟ್ಟರು ಬಸವಣ್ಣ, ಇಲ್ಲಿ ಕೂಡ ಕೊಟ್ಟರು ಬಸವಣ್ಣನ ಆಶೀರ್ವಾದ ಎಲ್ರಿಗೂ. ಇಲ್ಲಿ ಯಾರು ನೌಕರಿ ಮಾಡ್ಯಾರ ಅವರು ಒಂದು ಸಂಪತ್ಭರಿತವಾಗಿ ಖುಷಿಯಾಗಿದಾರ. ಇಲ್ಲಿ ಆ ಮಕ್ಕಳು ಕೂಡ ಅಷ್ಟೇ ಒಂದು, ಯಾಕಂದ್ರೆ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತಾರ. ನಾವೇನ್ ಕಲಿಸ್ತೀವಿ ಅದು ದೊಡ್ಡದಲ್ಲ. ನಿಮ್ಮ ಹಣೆ ಬರ, ನಿಮ್ಮ ಒಳ್ಳೆಯತನ, ನಿಮ್ಮ ಭಾವನೆಗಳು, ನಿಮ್ಮ ಒಂದು ವಾತ್ಸಲ್ಯ, ಅನುಭವ, ಇದು ನಮ್ಗೆ ಜೀವನಕ್ಕೆ ದಾರಿ ಮಾಡಿಕೊಡ್ತದ.
ನನಗಿತ್ತು ಒಂದು ವಾರ ಆದ ತಕ್ಷಣ ಇಲ್ಲಿ ವಲಯ ಹಾಗೂ ತಾಲೂಕ ಈ ಶಾಲಾ ಫಿಸಿಕಲ್ ಡೈರೆಕ್ಟರ್ನೇ ಕಂಡಕ್ಟ್ ಮಾಡಬೇಕು ಅಂತ ಬಂತು ಪ್ರೌಢಶಾಲಾ. ಅಂದ್ರೆ ನಾ ಬಸ್ ಸ್ಟ್ಯಾಂಡ್ ಸುಮ್ಮನೆ ನಿಂತಿದ್ದೆ ಒಬ್ಬ ಪಿ ಟಿ ಜೋಡಿ, ಏನೋ ಮಾರಾಯ ನಮ್ಗೆ ಕೋಳೂರು ಕೊಟ್ಟಾರ ಅಂತ ನಾ ಸುಮ್ಮನೆ ಸಹಜ ಮಾತಾಡ್ಲಕತ್ತೀನಿ ನಾನು. ಅದಕ್ಕೆ ವಲಯ ಮಟ್ಟ ಮತ್ತು ತಾಲೂಕು ಮಟ್ಟ ಕೊಟ್ಟಾರ, ನನ್ನ ಕೈಲಿ ಆಗೋದಿಲ್ಲ, ಮಾಡೋದೇ ಆಗೋದಿಲ್ಲ, ನಮ್ಗೆ ಯಾರೂ ಪರಿಚಯನೇ ಇಲ್ಲ, ಎಲ್ಲಿ ಮಾಡೋದು ಈ ಸಲ, ಬೇರೆ ರೌಂಡು ಬೇರೆದವ್ರಿಗೆ ಬಿಟ್ಟು ಕೊಡ್ತೀನಿ, ಮುಂದಿನ ಸಲ ಮಾಡೋದಾಯ್ತು ಹೇಳಿ ಹೀಗೆ ಮಾತಾಡ್ಲಕತ್ತೀವಿ ನಾವು. ಅಲ್ಲಿ ಕೊಟ್ಟರು ಬಸವಣ್ಣನಂತವ್ರು ಯಾರು? ಮಲ್ಲಪ್ಪ ಸಾವ್ಕಾರ್ ಕತ್ತಿಯವ್ರು ನಿಂತಾರ ನನ್ನ ಹಿಂದ, ನನಗೆ ಗೊತ್ತೇ ಇಲ್ಲ ಯಾರು ರೀ ಸರ್ ಅಂದ್ರು. ಏ ಬಿಟ್ಬಿಡು ಅಂದ ನಮ್ಮ ದೋಸ್ತ, ಅಲ್ಯಾಕೆ ಮಾಡಿ ಬಿಟ್ಬಿಡು ನಾ ಮಾಡ್ತೀನಿ ಅಂದ. ಮಲ್ಲಪ್ಪ ಸಾವ್ಕಾರ್ ಏನು ಮಾಡಿದ್ರು, ಎಲ್ಲಿ ಬತ್ತು ಏನೋ ಸಿಟ್ಟು ಅವ್ರಿಗೆ. ಸರ ನೀವು ನಮ್ಮ ಅದಿರಿ, ನಮ್ಮ ಊರಿಗೆ ಅದಿರಿಲ್ಲ ನೀವು, ಹೈಸ್ಕೂಲ್ಗೆ ಅದಿರಿಲ್ಲ? ಹೌದ್ರಿ, ನಾ ಆ ಊರು ಸಾವ್ಕಾರ ರೀ ಮಲ್ಲಪ್ಪ ಸಾವ್ಕಾರ ಅಂತೇಳಿ, ನಿಮ್ಮ ಪಂದ್ಯಾಟಕ್ಕೆ ಎತ್ತು ಬೇಕಾಗ್ತದೆ ನಿಮ್ಮ ಕ್ರೀಡಾಕೂಟಕ್ಕೆ ಅನ್ನ ದಾಸೋಹ, ನಾಷ್ಟ, ದರ ಒಂದು ಚಾ, ಏನ್ ಬೇಕಾದ ಖರ್ಚು ಬರ್ತದೆ ನಾ ಕೊಡ್ತೀನಿ, ಮಾಡುವ ಕಲೀರಿ ಮೊದಲು. ಇವತ್ತಿಗೆ ಆ ಹುಡುಗ PDO ಬೇಕಾದ್ರೆ ಡೌಳಿಗೆ, ಆದ್ರ ಅವನ ಗೇಮ್ಗಳು ಹಳ್ಳೂರ ಜಗು ಒಂದಿಷ್ಟು ಡೌಳಿಗರ ಮಟ್ಟಂತದವ, ಕತ್ತಿಯವ್ರ ಮಟ್ಟಂದವ, ಎಂಥ ಆಟ ಊರನ ಮಂದಿ ನಿಂತು ನೋಡ್ತಿದ್ರು ನನ್ನ ಆಟ. ಇಲ್ಲಿ ನನ್ನ ಮಕ್ಕಳು ಆಡೋದು ಆಟ ನನ್ನ ಮಕ್ಕಳಿಗೆ ಹೊಡೆದಿದ್ದು ನೋಡ್ಬೇಕಾದ್ರೆ ಮತ್ತು ಅವಕ್ಕೆ ಕರ್ಕೊಂಡು ಮಕ್ಕಳ ಜೊತೆಗೆ ಮಕ್ಕಳಾಗಿ ಡ್ಯಾನ್ಸ್ ಮಾಡಿದ್ ನಾನು. ಒಂದು ಸಿದ್ದನಗೌಡ್ರಂದ್ರು, ಕೊಟ್ಟರು ಬಸವಣ್ಣನ ಜಾತ್ರೆ ಇದ್ದರೆ ನಾಟಕ ತರಿಸೋದೇ ಬೇಡ, ಕೆರೆಗೊಂಡು ಸರ್ ಕಲಿಸ್ತಾರೆ ಅಂತೇಳಿ ಅಲ್ಲಿ ನಾಟಕ ಸಮೇತ ನಮ್ಮ ಗೌರ್ಮೆಂಟ್ ಹೈಸ್ಕೂಲ್ ಕೋಳೂರು ಮಕ್ಕಳಿಂದ ನಾ ಕಲೆ ಮಾಡಿ ತೋರಿಸಿನ ಅಲ್ಲಿ. ಅದಕ್ಕೆ ನಾನು ಈ ಬೆನಿಫಿಟ್ ತಟ್ಟೆ ನಾನು.
ಆದರೆ ನನ್ನ ತಂದೆ ತಾಯಿ ಋಣ ತೀರ್ಸೋಕೆ ಸಾಧ್ಯ ಆಗಲಿಲ್ಲ, ಯಾಕಂದ್ರೆ ತೀರ್ಕೊಂಡ್ಬಿಟ್ರು, ಅನಿವಾರ್ಯ ಕಸ್ಕೊಂಡು ಬೇರೆ ಕಡೆ ಹೋಗು. ಅದಕ್ಕೆ ಅವ್ರ ಹೆಸರಲ್ಲೇ ಇರಲಿ ಅಂತಂತ ಹೇಳಿ 25,000 ರೂಪಾಯಿ ಇಲ್ಲಿ ಕೊಟ್ಟೆ, 25,000 ರೂಪಾಯಿ ಪ್ರೈಮರಿ ಸ್ಕೂಲ್ ಕೊಟ್ಟೆ. ಅದೇನು ಸ್ವಲ್ಪ ಮತ್ತೆ ಮಕ್ಕಳೊಳಗೆ ಕಾಂಪಿಟೇಷನ್ ಬರಲಿ ಅಂತಂತ ಹೇಳಿ, ಯಾಕಂದರೆ ನಾನು ಸ್ಕಾಲರ್ಶಿಪ್ ಎಂಥದ್ದು ತಗೊಂಡ ಇದು ಮಾಡ್ದವ ನಾನು, ಗೊತ್ತಾಯ್ತಲ್ಲ, ಅವರು ಕಾಂಪಿಟೇಷನ್ ಬರಲಿ ಅಂತಂತ ಹೇಳಿ ಇಷ್ಟಾಗಿ ನನಗೆ ದೇವರು ಎಲ್ಲ ಒಳ್ಳೇದು ಮಾಡ್ಯಾನ. ನನಗೆ ಕೋಳೂರು ಕೊಟ್ಟರು ಬಸವೇಶ್ವರ ನೀವು ಹೇಳಿದ್ರಲ್ಲ, ಹಂಗೆ ನನಗೂ ಒಳ್ಳೇದು ಮಾಡ್ಯಾನ. ನನ್ನ ಮಕ್ಕಳು ಅವಾಗ ಎಲ್ಲ ಚೆನ್ನಾಗಿ ಪೋಸ್ಟೇಷನ್ ತಮ್ಮೆಲ್ಲರನ್ನು ಭೇಟಿಯಾಗಿದ್ದಕ್ಕೆ ನಾನು ಸತ್ಕಾರ ಮಾಡಿದ್ರಿ. ಇನ್ನೊಮ್ಮೆ ತಮಗೆಲ್ಲರಿಗೂ
ಇಂದು ಕರೆದು ಸನ್ಮಾನ ಮಾಡಿದಿರಿ. ನಾನೊಬ್ಬನೇ ಸಂತುಷ್ಟಗೊಳ್ಳುವುದಿಲ್ಲ.
ನೀವು ಮಾಡಿದ ಈ ಸನ್ಮಾನವನ್ನು ನನಗೆ ಕಲಿಸಿದ ಗುರುಗಳ ಪಾದಕ್ಕೆ ಅರ್ಪಿಸಿ ನಾನು ಸಂತುಷ್ಟಗೊಳ್ಳುತ್ತೇನೆ.
ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಎಂಎಚ್ ಹಲ್ಯಾಳ್ ಅವರು ನೀಡಿದ ವಿಶೇಷ ಉಪನ್ಯಾಸದಲ್ಲಿ, ಗುರು ಶಿಷ್ಯ ಸಂಬಂಧವು ಕೇವಲ ವಿದ್ಯೆ ಅಲ್ಲ, ಅದು ಸಂಸ್ಕಾರದ ಸೇತುವೆ. ಈ ಸೇತುವೆಯ ಮೇಲೆ ನಡೆದು ಬದುಕು ಕಟ್ಟಿಕೊಳ್ಳುವವರೇ ನಿಜವಾದ ಸಾಧಕರು ಎಂದು ಹೇಳಿದರು.
ಹಿರಿಯ ವಿದ್ಯಾರ್ಥಿ ಪಿಡಿಒ ಮುತ್ತು ಢವಳಗಿ ತಮ್ಮ ಅನುಭವ ಹಂಚಿಕೊಳ್ಳುತ್ತಾ, ಬಡತನದಿಂದಾಗಿ ಸರೂರ್ ಗ್ರಾಮದಿಂದ ನಡೆದುಕೊಂಡು ಶಾಲೆಗೆ ಬಂದ ದಿನಗಳಿವೆ. ಗುರುಗಳು ತಂದೆಯಂತೆ ತಿದ್ದಿ ಬೆಳೆಸಿದ ಕಾರಣ ಇಂದು ನಾನು ಉನ್ನತ ಹುದ್ದೆಯಲ್ಲಿದ್ದೇನೆ ಎಂದು ಕೃತಜ್ಞತೆಯಿಂದ ಸಲ್ಲಿಸಿದರು. ಅವರು ತಮ್ಮ ಹಳೆಯ ಶಾಲೆಯ ವಿದ್ಯಾರ್ಥಿಗಳಿಗೆ 200 ಸ್ಟೀಲ್ ತಟ್ಟೆಗಳನ್ನು ಕೊಡುಗೆಯಾಗಿ ನೀಡಿದ್ದು ಎಲ್ಲರ ಮನಸೆಳೆದಿತು. ಹಿರಿಯ ವಿದ್ಯಾರ್ಥಿನಿ ವಿಜಯಲಕ್ಷ್ಮಿ ಕೂಡ ಗುರುಗಳಿಗೆ ಕೃತಜ್ಞತೆ ಸಲ್ಲಿಸಿ ಭಾವನಾತ್ಮಕವಾಗಿ ಮಾತನಾಡಿದರು.
ಒಂದು ಅವಧಿಯಲ್ಲಿ ನಾವು ಶಾಲೆಯನ್ನು ಕಲಿತಾ ಇದ್ವಿ. ವಿಶೇಷವಾಗಿ ನಾವು ಸರೂರು ಗ್ರಾಮದಿಂದ ಕೋಳೂರು ಗ್ರಾಮಕ್ಕೆ ಸುಮಾರು 10 ಜನ ವಿದ್ಯಾರ್ಥಿಗಳು ಬರ್ತಾ ಇದ್ವಿ. ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ವಿ. ಸತ್ಯ ಹೇಳ್ಬೇಕಂದ್ರೆ ಒಮ್ಮೊಮ್ಮೆ ನಮ್ಮ ಹತ್ರ ಕಾಲಿಗೆ ಚಪ್ಪಲಿ ಇಲ್ಲದೆ ನಾನು ನಡೆದಿದ್ದೇನೆ. ಅದು ಯಾರು ನಂಬುದಿಲ್ಲ ಈಗ ಹೇಳಿದ್ರೆ, ಅದು ಅಷ್ಟೇ ಸತ್ಯವಾಗಿದೆ. ಒಂದು ನನ್ನ ಜೀವನದ ಮುಖ್ಯ ಘಟ್ಟ ನಾನಿವತ್ತು ನೆನೆಯಲೇಬೇಕು. ನಾನು SSLC result ಬರುತ್ತೆ, ನನ್ನದು ರಿಸಲ್ಟ್ನಲ್ಲಿ 5 ಮಾರ್ಕ್ಸ್ ಅಂತ ಮಾತ್ರ ಬಂದಿರುತ್ತೆ, ಕೇವಲ 5 ಅಂಕ ಬಂದಿರುತ್ತೆ, 0.5 ಕೂಡ ಬಂದಿರಲ್ಲ, 1.5 ಏನು ಬಂದಿರಲ್ಲ. ಹಾಗಾಗಿ ನಾನು ಅದು 55 ಆಗಿದ್ರೆ ನಾನು ಶಾಲೆಗೆ ಫಸ್ಟ್ ಆಗಿರ್ತಿದ್ದೆ. ಬರೀ 5 ಅಂಕ ಬಂದಿದ್ದಕ್ಕೆ ನಂದು ರಿಸಲ್ಟ್ ಫೇಲ್ ಅಂತ ಬಂದಿರುತ್ತೆ. ಆಗ ಎಲ್ಲಾ ಶಿಕ್ಷಕರಿಗೆ ಅನ್ನತ್ತೆ, ಇಲ್ಲಮ್ಮ, ಭಾರಿ ಒಳ್ಳೆ ಶಾಣೆ ಹುಡುಗ, ಫೇಲ್ ಆಗೋ ಮಾತೇ ಇಲ್ಲ, ಟಾಪ್ ಬರ್ಬೇಕಿತ್ತು, ಯಾಕೆ ಬಂದ ಅಂತ. ಆಗ ನಾನು ಊರಲ್ಲಿ ಇರ್ಲಿಲ್ಲ, ಕಾರಣಾಂತರಗಳಿಗೆ ನಾನು ಗೋವಾಗ್ ದುಡಿಯಾಕ ಹೋಗಿದ್ದೆ. ನಾನು SSLC ಮುಗಿದ್ಮೇಲೆ ಅಷ್ಟು ಆರ್ಥಿಕವಾಗಿ ಅಷ್ಟು ಬಡತನ ಇತ್ತು. ಆಗ ದೊಡ್ಡಮನಿ ಸರ್ ಏನ್ ಮಾಡಿದ್ರು ಅಂದ್ರೆ, ಅವ ಇಲ್ಲ, ಅವ ಫೇಲ್ ಆಗೋ ಹುಡುಗಲ್ಲ ಅಂತ ನನ್ನ ಇದನ್ನ ಅವರೇ ರಿವ್ಯಾಲ್ಯೂಯೇಷನ್ ಹಾಕಿದ್ರು ಸರ್. ಅವರೇ ರಿವ್ಯಾಲ್ಯೂಯೇಷನ್ ಹಾಕಿದಾಗ ಅದು 55 ಅಂಕ ಆಗಿ ಬಂತು. ನಾನು ಫೇಲ್ ಆದಂತ ಶಾಲೆಗೆ ನಾನು ಸೆಕೆಂಡ್ ಬಂದ ನೆನಪು ನನಗೆ. ಶಾಲೆಗೆ ನಾನು ಸೆಕೆಂಡ್ ಬಂದೆ. ಅದು 55 ಆಗೋದು 65 ಆಗಿದ್ರೆ ನಾನು ಫಸ್ಟ್ ಬರ್ತಾ ಇದ್ದೆ. ಅಂತ ಒಂದು ಗುರುಗಳನ್ನ ಪಡೆದಂತ ಪುಣ್ಯವಂತರು ನಾವೆಲ್ಲರೂ. ಹಾಗಾಗಿ ಈ ಒಂದು ಗುರುಗಳನ್ನ ಆಶೀರ್ವಾದದಿಂದ ನಾನು ಇವತ್ತು ಒಂದು ಅಧಿಕಾರಿಯಾಗಿ ಮಂಗಳೂರು ಜಿಲ್ಲೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಒಂದು ಆಶೀರ್ವಾದ, ನಿಮ್ಮ ಒಂದು ವಿದ್ಯೆಯ ಫಲ, ಒಂದು ಬೀಜ ಅಲ್ಲಿ ಹೋಗಿ ಒಂದು ಕೋಳೂರಿನ ಹೆಸರನ್ನ ಬೆಳೆಸ್ತಾ ಇದೆ. ಅದೇ ರೀತಿಯಾಗಿ ನನ್ನೆಲ್ಲಾ ಸ್ನೇಹಿತರು ಒಂದು ದೊಡ್ಡ ಹುದ್ದೆ ಅಲಂಕರಿಸಲಿಲ್ಲ ಅಂದ್ರೂ ಪರವಾಗಿಲ್ಲ, ಸಮಾಜದಲ್ಲಿ ಎಂಥ ವ್ಯಕ್ತಿ ಆಗಿರ್ಬೇಕು, ಯಾರೂ ಕೂಡ ನಿಮ್ಮ ವಿದ್ಯಾರ್ಥಿಗಳು ಇಂಥ ನಿಮ್ಮ ಒಂದು ವಿದ್ಯಾರ್ಥಿ ಕೆಟ್ಟ ಕೆಲಸ ಮಾಡಿದ್ದಾನೆ, ಇಂಥ ವಿದ್ಯಾರ್ಥಿ ನಿಮ್ಮವನು ಅಲ್ಲ ಅನ್ನೋ ಒಂದು ಕೆಟ್ಟ ವಿದ್ಯಾರ್ಥಿ ಅನ್ನೋ ಪದವಿಯನ್ನು ನಾವು ಯಾರೂ ತಗೊಂಡಿಲ್ಲ ಸರ್. 60 ವಿದ್ಯಾರ್ಥಿಗಳಲ್ಲಿ ಅಂತ ಒಂದು ವಿದ್ಯಾರ್ಥಿಗಳನ್ನ ನೀವು ಬೆಳೆಸಿದ್ದೀರಾ. ಇಷ್ಟ ಹೇಳ್ತಾ ನಿಮ್ಮ ಒಂದು ನಮ್ಮ ತಾಯಿ ತಂದೆಯ ಋಣಕ್ಕಿಂತ ಗುರುವಿನ ಒಂದು ಋಣ ದೊಡ್ಡದಂತೆ. ಹಾಗಾಗಿ ನಮ್ಮ ಕೊನೆ ಉಸಿರಿರೋವರೆಗೂ ನಿಮ್ಮ ಹೆಸರು ಎಲ್ಲರದ್ದು ನಾವು ನೆನಪಿಡ್ತೇವೆ ಸರ್. ಮತ್ತೊಮ್ಮೆ ಗುರು ರೇವಣ ಸಿದ್ದೇಶ್ವರ
ವರ್ಷ ಆಯ್ತು ನಾನು ಶಿಕ್ಷಣ ವೃತ್ತಿಯನ್ನು ಮಾಡಕತ್ತಿದ್ದು. ಇದು ನನಗೆ ತುಂಬಾ ಸಂತೋಷವಾದ ವೃತ್ತಿ ಅಂತ ಅನಿಸುತ್ತದೆ. ಅದು ಎಷ್ಟೇ ಕೊಡ್ಲಿ ಅವರು, ನನ್ನ ಮಕ್ಕಳು ನಾನು ಬೆಳೆಸ್ತೀನಿ ಅಂತ ಅನ್ನೋ ಶಕ್ತಿಯನ್ನು ನನಗೆ. ಮಗುವಿಗೆ ಒಳ್ಳೆಯ ಸಂಸ್ಕಾರ, ಒಳ್ಳೆಯ ಆಹಾರವನ್ನು ಹೇಗೆ ನೀಡುತ್ತಾರೆ, ಹಾಗೆ ಗುರುಗಳು ನಮಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡಿ ನಮ್ಮಲ್ಲಿ ಶಕ್ತಿಯನ್ನು ತುಂಬಿದ್ದಾರೆ.
ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ VY Devanagavi, SG Patil, LL Lamani, HY Madiwal, HF Jalihal, YY Muttatti, SK Malagunda, RL Patil, ST Dudamani, SS Keragunda, ಶಿಕ್ಷಕಿ BL Gurikara, Raghavendra Badigera, ಸಹಾಯಕ ಸಿಬ್ಬಂದಿ ಕಾಶಿಂ ವಾಲಿಕಾರ ಅವರನ್ನು ಹಿರಿಯ ವಿದ್ಯಾರ್ಥಿಗಳು ಭಕ್ತಿಯಿಂದ ಸನ್ಮಾನಿಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಂಚಾಕ್ಷರಯ್ಯ ಹಿರೇಮಠ ಹಾಗೂ ಅಧ್ಯಕ್ಷತೆಯನ್ನು ಶ್ರೀಮತಿ ಕಸ್ತೂರಬಾಯಿ ಪಾಟೀಲ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ವೀರೇಶ ಢವಳಬಿ, ಬಸವರಾಜ ಕತ್ತಿ, ಬಸವರಾಜ ಢವಳಬಿ, ಗುರುದೇವಿ ಢವಳಗಿ, ಶರಣಬಸವ ನಾಡಗೌಡ, ಸಂತೋಷ್ ರಾಠೋಡ್, ಮುತ್ತಪ್ಪ ಢವಳಗಿ, ಸಿದ್ದರಾಮಪ್ಪ ಢವಳಗಿ, ನಿಂಗನಗೌಡ ಮಲಗಲದಿನ್ನಿ, ಮಶಾಕ್ ಗುಡ್ನಾಳ್ ಸೇರಿದಂತೆ 2005-6ನೇ ಸಾಲಿನ ಅನೇಕ ವಿದ್ಯಾರ್ಥಿಗಳು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಸುನಂದಾ ಸಂಗಡಿಗರು ಪ್ರಾರ್ಥನೆ ಸಲ್ಲಿಸಿದರು. ಗೀತಾ ಪಾಟೀಲ ಸ್ವಾಗತಿಸಿದರು. ಉಮರ್ ಫಾರೂಕ್ ಪ್ರಾಸ್ತಾವಿಕ ನುಡಿ ನೀಡಿದರು. ಶ್ರೀಶೈಲ ಕತ್ತಿ ನಿರೂಪಿಸಿದರು. ಲಕ್ಷ್ಮಣ ಲಮಾಣಿ ವಂದಿಸಿದರು. ಈ ಗುರುವಂದನಾ ಕಾರ್ಯಕ್ರಮ ಕೇವಲ ಸಮಾರಂಭವಲ್ಲ, ಅದು ಕೃತಜ್ಞತೆಯ ಕಣ್ಣೀರು, ಸಂಸ್ಕಾರದ ಶಪಥ ಮತ್ತು ಗುರು ಶಿಷ್ಯ ಸಂಬಂಧದ ಅಮರತೆಯ ಸಾಕ್ಷಿ ಆಗಿತ್ತು.
ಈ ಭೂಮಿ, ಈ ಬಾನು, ಈ ದೇಹ, ಈ ಪ್ರಾಣ ಎಲ್ಲವೂ ನಿನದಲ್ಲವೇ? ನೀನಿಟ್ಟ ವರವಲ್ಲವೇ? ಓ ಸ್ವಾಮಿ, ಹಣ್ಣುಗಳು.
ಅನ್ಬೋದು. ಏನ್ರಿ, ನಾವೆಲ್ಲ ತಂದೆ ತಾಯಿಗಳು ಶ್ರೀ ಗುರುವಿನ ಹಸ್ತದಲ್ಲಿ ಬೆಳೆದೆನು.
ಎಂಬ ಹಾಲು, ಸುಜ್ಞಾನ ಎಂಬ ತುಪ್ಪ. ಎಷ್ಟೋ ಪಚನ ಆಗ್ತಾ ಇಲ್ಲ. ಇನ್ನು ಇದನ್ನ ಪಚನ ಮಾಡ್ಕೋಬೇಕಾದ್ರೆ ಹೇಳ್ತಾರವರು ಕೋಟಿಗೊಬ್ಬ ಶರಣ. ಆ ಶರಣ ಶರಣಾಗಕ್ಕ ಎಲ್ಲರಿಗೂ ಸಾಧ್ಯ ಇಲ್ಲ ಅನ್ನೋದು. ಸದ್ಭಾವ ಎಂಬ ಹಾಲು, ಸುಜ್ಞಾನ ಎಂಬ ತುಪ್ಪ, ಪರಮಾರ್ಥ ಎಂಬ ಸಕ್ಕರೆ, ಇಂತಿ ತ್ರಿವಿಧ ಅಮೃತವ ನೀಡಿ ಸಾಕಿ ಸಲುವಿದರೆನ್ನ, ಸಾಕಿ ಸಲುವಿದರೆನ್ನ. ಆ ಆ ಬಸವಣ್ಣ ಮೆಚ್ಚಲು ಒಗತನವ ಮಾಡುವೇನಯ್ಯ ಚನ್ನಮಲ್ಲಿಕ.